ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಮತಾಂಧರ ನರಮೇಧ, ಟಾರ್ಗೆಟ್ ಹಿಂದೂ. ಗ್ಯಾರಂಟಿ ನೆಪದಲ್ಲೇ ಬೆಲೆ ಏರಿಕೆ ಭಾಗ್ಯ. ಅತಿಯಾದ ಸಹನೆಯೇ ಓಂ ಪ್ರಕಾಶ್ ಪ್ರಾಣಕ್ಕೆ ಮುಳುವಾಯಿತೆ. ಗ್ರೇಟರ್ಗೆ ಅಸ್ತು, ಬಿಬಿಎಂಪಿಗಿಲ್ಲ ಚುನಾವಣೆ. ಕುಮಾರ್ ಹತ್ಯೆಯ ನಂತರ ಮೈಯೆಲ್ಲ ಕಣ್ಣಾಗಿದ್ದ ರೈ. ಟಿಆರ್ಎಫ್ಗೆ ಭಾರತೀಯ ಯುವಕರೇ ಟಾರ್ಗೆಟ್. ಅಪ್ಪನ ಕನಸು ನನಸು. ಪುತ್ರ ವೈಭವ್ಗೆ ಕ್ರಿಕೆಟ್ ಕಲಿಸಲು ಜಮೀನನ್ನೇ ಮಾರಿದ್ದ ತಂದೆ. ಕರ್ನಾಟಕದಲ್ಲಿ ರ್ಯಾಪಿಡೋ, ಊಬರ್ ಬೈಕ್ ಚಾಲಕರಿಗೂ ಮಣ್ಣು ಹಾಕಿದ್ರ ಸಾರಿಗೆ ಸಚಿವ. ಮುತ್ತಪ್ಪ ರೈ ಮಗನ ಮೇಲಿನ ಫೈರಿಂಗ್ ಕೇಸ್ಗೆ ಬಿಗ್ ಟ್ವಿಸ್ಟ್. ಹೋರಾಟದ ಅಮೃತ ಈ ವಾರದ ಸಂಚಿಕೆ ಮಾರುಕಟ್ಟೆಗಳಲ್ಲಿ ಲಭ್ಯ. ಈಗಲೇ ಕೊಂಡು ಓದಿ. ಬೆಲೆ ಕೇವಲ ಹತ್ತು ರೂಪಾಯಿ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.